ರಾಷ್ಟ್ರೀಯ ಪತ್ರಿಕಾ ದಿನವನ್ನು ಆಚರಿಸಲಾಗುತ್ತದೆ. ಇಂದಿನ ಕಾರ್ಯಕ್ರಮದಲ್ಲಿ ಎಂದು ಕೋರುತ್ತೇನೆ. ಧನ್ಯವಾದಗಳು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ನಮ್ಮ ವಿಭಾಗದ ಮುಖ್ಯಸ್ಥರಾದ ಹಾಗೂ ನನ್ನ ಗುರುಗಳಾದ ಪ್ರೊಫೆಸರ್ ಓಂಕಾರ ಗೌಡ ಕಾಕಡೆ ಸರ್ ಇವರನ್ನು ಸಹ ಪ್ರೀತಿಯಿಂದ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇನೆ. ಇವರಿಗೆ ಪವಿತ್ರ ಅವರು ಹೂಗುಚ್ಛ ನೀಡಿ ಸ್ವಾಗತಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.
ಮುಖ್ಯ ಅತಿಥಿಗಳಾಗಿ ಭಾಗಿಯಾಗಿರುವ ಹಿರಿಯ ಪತ್ರಕರ್ತರು ಹಾಗೂ ಸುವರ್ಣ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಶ್ರೀ ರುದ್ರಪ್ಪ ಆಸಂಗಿ ಸರ್ ಇವರನ್ನ ನಿಮಗೆಲ್ಲರಿಗೂ ಪರಿಚಯಿಸಲು ನನಗೆ ಹೆಮ್ಮೆ ಅನಿಸುತ್ತದೆ. ಇವರು ಮೂಲತಃ ಬಾಗಲಕೋಟೆ ಜಿಲ್ಲೆಯವರಾಗಿದ್ದು ಸುಮಾರು ಮೂವತ್ತಕ್ಕೂ ಹೆಚ್ಚು ವರ್ಷಗಳ ಕಾಲ ಪತ್ರಿಕಾ ರಂಗದಲ್ಲಿ ಸುದೀರ್ಘ ಸೇವೆಯನ್ನ ಸಲ್ಲಿಸಿದ್ದಾರೆ. ಕನ್ನಡಮ್ಮ, ನವೋದಯ, ರಾಜಮಾರ್ಗ ಪತ್ರಿಕೆಗಳನ್ನ ಒಳಗೊಂಡಂತೆ ಪತ್ರಿಕಾ ರಂಗ ಕನ್ನಡದ ಪ್ರಮುಖ ಪತ್ರಿಕೆಗಳಲ್ಲಿ ಒಂದಾದ ಕನ್ನಡಪ್ರಭ ಪತ್ರಿಕೆಯಲ್ಲಿ ಸುಮಾರು ಮೂವತ್ತು ವರ್ಷಗಳ ಕಾಲ ಜಿಲ್ಲಾ ವರದಿಗಾರರಾಗಿ ಸೇವೆ ಸಲ್ಲಿಸಿರುತ್ತಾರೆ. ಪ್ರಸ್ತುತ ಸಂಜೆವಾಣಿ ಜಿಲ್ಲಾ ವರದಿಗಾರರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರ ಪತ್ರಿಕಾ ಕ್ಷೇತ್ರದ ಸೇವೆಗೆ ಸಿದ್ದೇಶ್ವರ ರತ್ನ ಪ್ರಶಸ್ತಿ, ಜಿಲ್ಲಾ ಮಟ್ಟದ ರಾಜ್ಯೋತ್ಸವ ಪ್ರಶಸ್ತಿ, ರಾಜ್ಯ ಮಟ್ಟದ ಭಾವೈಕ್ಯತಾ ಪ್ರಶಸ್ತಿ ಸೇರಿದಂತೆ ಹಲವು ಪ್ರಶಸ್ತಿಗಳು ಬಂದೊದಗಿವೆ. ಇವರು ಮುಖ್ಯ ಅತಿಥಿಗಳಾಗಿ ಇಂದಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವುದು ನಿಜಕ್ಕೂ ಎಲ್ಲರಿಗೂ ಸಂತಸದ ಸಂಗತಿಯಾಗಿದೆ. ಮತ್ತೊಮ್ಮೆ ಸರ್ ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತೇನೆ. Thank you.
H K Yadahalli sir ಅವರು ಉದ್ಘಾಟನಾ ಭಾಷಣ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. Please sir.
ಮಾಧ್ಯಮಗಳು ಎಲ್ಲರಿಗೂ ನೆಲುಗ್ತಕ್ಕಂಥ ಕಾಲ ಇದೆ. ನಿಜವಾದ ಪ್ರಜಾಪ್ರಭುತ್ವ ಇವತ್ತು ಸಾಧನೆಯಾಗಿದೆ. ಜೊತೆಗೆ ಈ ಡಿಜಿಟಲ್ ಕ್ರಾಂತಿ ಏನಾಯಿತು, ಡಿಜಿಟಲ್ ಕ್ರಾಂತಿಯ ನಂತರ ಬಹುತೇಕ ಮಾಧ್ಯಮಗಳ ಸ್ವರೂಪನೇ ಇವತ್ತು ಬದಲಾಗಿ ಹೋಗಿದೆ. ಒಂದು ಮೊಬೈಲ್ ಇದ್ದರೆ ಸಾಕು, ನೀವು ಒಂದು ಯೂಟ್ಯೂಬ್ ಚಾನಲನ್ನು ನಡೆಸ್ಬೋದು, ಜನಪ್ರಿಯತೆಯನ್ನು ಪಡಬೋ ಪಡಿ ಪಡಿಬೋದು, ಜೊತೆಗೆ ಅದರಿಂದ ಆದಾಯವನ್ನು ಕೂಡ ಪಡಿಬೋದು ಅಂತಕ್ಕಂಥ ಒಂದು ಸ್ವಾವಲಂಬಿಯನ್ನಾಗಿ ಮಾಡಿರ್ತಕ್ಕಂಥ ಕ್ಷೇತ್ರ ಇದು. ಮೊದಲು ಪತ್ರಕರ್ತರು ಅಂತಂದರೆ ಭಾಳ ತೆಳ್ಳಗ ಮಾಸಿದ ಬಟ್ಟೆ ಹಾಕಿದವರು ಅಂತ ಹೇಳಿ ಒಂದು ನಮ್ಮಲ್ಲಿ ಒಂದು ಪೂರ್ವಾಗ್ರಹ ಇತ್ತು.
ಅಥವಾ ಹೆಗಲಿಗೆ ಒಂದು ಚೀಲ ಜೋತ್ ಬಿಟ್ಕೊಂಡು ಹೋಗ್ತಕ್ಕಂಥದ್ದು. ಈ ಇವತ್ತು ಬದಲಾಗಿದೆ ಅದು. ಇವತ್ತು ಏನಾಗಿದೆ ಅಂದರೆ, ಬಹುತೇಕ ಸಾಫ್ಟ್ವೇರ್ ಇಂಡಸ್ಟ್ರಿ ನಂತರ ಅತ್ಯಂತ ಹೆಚ್ಚು ವೇತನವನ್ನು ಪಡಿತಕ್ಕಂಥವ್ರು, ಅತ್ಯಂತ ಹೆಚ್ಚು ಕ್ರಿಯಾಶೀಲರಾಗಿರ್ತಕ್ಕಂಥವ್ರು, ಅತ್ಯಂತ ಹೆಚ್ಚು ಇನೋವೇಟಿವ್ ಆಗಿರ್ತಕ್ಕಂಥವ್ರು ಮಾಧ್ಯಮ ಕ್ಷೇತ್ರದಲ್ಲಿದ್ದಾರೆ. ಒಂದಂದರೆ ನಾವು ಅವಕಾಶಗಳನ್ನು ಹುಡುಕೋಬೇಕು. ನಾನೆಲ್ಲೋ ಒಂದು ಕಡೆ ಓದ್ದಂಗೆ ಒಬ್ಬ ಲೇಡಿ I A S ತನ್ನ ಹುದ್ದೆಗೆ ರಾಜೀನಾಮೆ ಕೊಟ್ಟು ಒಂದು ಪತ್ರಿಕೆಗೆ ಅಂಕಣವನ್ನು ಬರೆಯೋದಕ್ಕೆ ಶುರು ಮಾಡಿದರು. ಬರೀ ಅಂಕಣ ಬರೆಯೋದಕ್ಕಾಗಿ I A ಎಸ್ಗೆ ಹುದ್ದೆ ಅಂತ ತ್ಯಜಿಸಿದ್ರು. ನೋಡಿ, ಪ್ಯಾಷನ್ ಅಂತೀವಲ್ಲ ನಾವು, ಆ ಬಗ್ಗೆ ಇರ್ತಕ್ಕಂಥ ತೀವ್ರ ಒಲವು. ಹೀಗಾಗಿ ಸುಮ್ಮನೆ ಕಾಟಾಚಾರಕ್ಕೆ ಮಾಧ್ಯಮದಲ್ಲಿ ಇದ್ದೀವಿ ಅಂತಂದರೆ ನಮ್ಮಿಂದ ಏನೂ ಮಾಡೋಕ್ಕಾಗೋದಿಲ್ಲ. ಅದಕ್ಕಾಗಿ ನಾವು ಕಮಿಟೆಡ್ ಆಗಬೇಕು, ಹೊಸ ರೀತಿಯಲ್ಲಿ ಯೋಚನೆ ಮಾಡಬೇಕು, ಹೊಸ ಹೊಳಹುಗಳನ್ನು ಹುಡ್ಕೊಳ್ಬೇಕಾಗತ್ತೆ. ಎಲ್ಲರೂ ಹೆಂಗೆ ಯೋಚನೆ ಮಾಡ್ತಾರೆ ಹಂಗೆ ಯೋಚನೆ ಮಾಡಿದ್ರೆ ನಾವು ಸಾಮಾನ್ಯ ಪತ್ರಕರ್ತರಾಗಿಬಿಡ್ತೀವಿ. ಇಲ್ರಿ ನಾವು ಸ್ವಲ್ಪ ಬೇರೆ ಮಾಡ್ತೀನಿ ಅಂದ್ರೆ ಅಂದ್ರೆ ಜನ ಮೊದಲಿಗೆ ನಿಮ್ಗೆ ಹುಚ್ಚಿಗೆ ಚಡತೇನೆ ಅಂತಾರೆ. ಇನ್ the beginning ಎಲ್ಲ ಸಂಶೋಧಕರು, ಎಲ್ಲ ಹೊಸತನ ಮಾಡಿದವ್ರಿಗೆ ಎಲ್ಲರಿಗೂ ಹುಚ್ಚರೇ ಅಂದ. ಏನ್ರಿ ವಿಜಯ ಸಂಕೇಶ್ವರ್ ವಿಜಯ ಕರ್ನಾಟಕ ಮಾಡುವಾಗ ಇಲ್ರಿ ನಮ್ದು ಅದಲ್ಲ, ಪಂಚಾಂಗ ಡಿಕ್ಷನರಿ ಕ್ಯಾಲೆಂಡರ್ ಅಷ್ಟೇ ಪ್ರಿಂಟ್ ಮಾಡೋದು, ನೀವು ಈ ಲಾರಿಗಿರಿ ಮಾಡಬೇಡ್ರಿ ಅಂದ್ರೆ ಅವ್ರಿಗೆ. ಇವತ್ತು ಅವರು ಅದೇ ಉದ್ಯಮ ಮಾಡಿ ಮತ್ತೆ ಆ ಪ್ರಿಂಟಿಂಗ್ ಫೀಲ್ಡಿಗೆ ಬಂದರು ಅವರು. ಹೀಗಾಗಿ ಮಾರಿದರು, ಕಟ್ಟಿದರು, ಮತ್ತೆ ಚಾನಲಿಗೆ ಬಂದರು, ಚಾನಲ್ ಬೇರೆಯವ್ರು ಕೊಟ್ಟರು. ಅಂದರೆ ಉದಾಹರಣೆಗೆ ಹೇಳ್ತಾ ಇದ್ದೀನಿ, ಅದು ಇದು ಅಂತಲ್ಲ. ಹೀಗಾಗಿ ಇವತ್ತು ಮೊಬೈಲ್ ಜರ್ನಲಿಸಮ್ ಇದೆ, ಡೇಟಾ ಜರ್ನಲಿಸಮ್ ಇದೆ. ಆನಂತರ ಆಡಿಯನ್ಸ್ ಮತ್ತು ರೀಡರ್ಸ್ಗೆ ಇಷ್ಟು ಇಂಟ್ರಾಕ್ಷನ್ಗೆ ಒಳಪಡಿಸ್ತಾ ಇವೆ ಈ ಮಾಧ್ಯಮಗಳು. ಪೋಲ್ ಸರ್ವೆಗಳು.
ಹಿರಿಯ ಪತ್ರಕರ್ತ ಹಾಗೂ ಸುವರ್ಣ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಶ್ರೀ ರುದ್ರಪ್ಪ ಆಸಂಗಿ ಅವರು ಅತಿಥಿಗಳ ಭಾಷಣವನ್ನ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. Please sir.
ಬಡವರ ಜನಪರವಾಗಿ ನಾವು ಸುದ್ದಿ ಮಾಡಬೇಕು, ಬಡವರ ಪರವಾಗಿ. ಈಗ ಸರ್ಕಾರದ ಕಣ್ಣು ತೆರೆಸುವಂಥ ಕೆಲಸ ನಮ್ಮದು. ನಾನು ಇದು ನಾಲ್ಕನೇ ಸ್ತಂಭ, ಪ್ರಜಾಪ್ರಭುತ್ವದ ನಾಲ್ಕನೇ ಸ್ತಂಭ ಪತ್ರಿಕೆ. ಇದನ್ನು ನಾವು ಅದನ್ನು ಏನು ಮಾಡಬೇಕು, ಈಗ ಒಬ್ಬರಿಗೆ ಪಾಪ ಬಡವರಿದ್ದಲ್ಲಿ ಹೋಗು ಹೋಗಿ ಅವ್ರದ್ದು ಏನು ಸಮಸ್ಯೆಗಳು ಅವೆಲ್ಲ, ಈಗ ಅವ್ರಿಗೆ ಚರಂಡಿ ಒಳಗೆ ಇನ್ನೂ ಆದ್ರೂ ಬಿಜಾಪುರದ ಚರಂಡಿ ಮಕ್ಕಳನ್ನು ವಾಸ ಮಾಡ್ತಾರೆ. ಅವು ಸೊಳ್ಳೆಗಳು ಎಷ್ಟು ಕಡಿತಾವೆ, ನಾವು ಮನ್ಯಾಗ ಅವು ಸೊಳ್ಳೆ ಕಡಿದ್ರೆ ಎಷ್ಟು ಇದು ಆಗೈತೆ ಆತಪ್ಪ ಅಂತ ಅಂತಿರ್ತೀವಿ, ಅವ್ರು ಅಲ್ಲೇ ಸೊಳ್ಳೆ ಒಳಗೆ ಜೀವನ ಮಾಡ್ತಾರೆ. ಅಂಥದ್ದು ನಾನು ಕವರ್ ಮಾಡಿದ ಈ ಸುದ್ದಿ ಸ್ಟೋರಿ ಹೆಂಗಂದ್ರೆ ಒಂದು ವಾರ ಕಂಟಿನ್ಯೂ ಮಾಡಿದ್ರೆ ಅದು ಕ್ಯಾಂಪೇನ್ ಸ್ಟೋರಿ ಅಂತ ಮಾಡ್ತಿದ್ನಿ ಕನ್ನಡಪ್ರಭದಲ್ಲಿ. ಅದರಿಂದ ನಮ್ಮ ಪತ್ರಿಕೆನೂ ಹೆಚ್ಚು ವರ್ಚಸ್ಸಾತು ಮತ್ತು ಜನರಿಗೂ ಅದರಿಂದ ಸರ್ಕಾರದ ಗಮನ ಸೆಳೆದು ಅದು ಜನರಿಗೆ ಅನುಕೂಲ ಆಯ್ತು. ಅದಕ್ಕೆ ಜನಪರವಾಗಿ ಒಂದು ಸುದ್ದಿ ಮಾಡಿದ್ರೆ ಅದು ಇನ್ನು ನಾವು ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತೆ ಅಂಥೇಳಿ ನಾ ಇಷ್ಟು ನನ್ನ ಅನುಭವ ಹೇಳ್ತೀನಿ. ನನಗೆ ಮಾತಾಡಕ್ಕೆ ಕುಂತ್ರೆ ಬರೋದಿಲ್ಲ, ನೀವು ಯಾವ ರೀತಿ ತಿಳ್ಕೊಂಡ್ರೆ ತಿಳ್ಕೊಳ್ಳಿ.
Okay sir.
ಎಲ್ಲರೂ ಚಪ್ಪಾಳೆಯ ಮೂಲಕ ಇನ್ನೂ ಸ್ವಲ್ಪ.
Okay sir.
ಪತ್ರಿಕೋದ್ಯಮದ ವೃತ್ತಿ ಇದೆಯಲ್ಲ, ಅದು ಭಾಷಾ ಸಂಪತ್ತಿನ ಮೇಲೇನೆ ನಡೀತಕ್ಕಂಥದ್ದು. ನಿಮಗೆ ಬಂಡವಾಳ ಏನು ಅಂತ ಹೇಳಿದ್ರೆ ಭಾಷಾ ಸಂಪತ್ತು, ವಿಷಯ ಸಂಪತ್ತು, ಮಾಹಿತಿ ಸಂಪತ್ತು. ಆ ಎಲ್ಲ ಸಂಪತ್ತುಗಳನ್ನು ನೀವು ಕ್ರೋಢೀಕರಣ ಮಾಡಿಕೊಂಡ್ರೆ ಒಬ್ಬ ಯಶಸ್ವಿ ಪತ್ರಕರ್ತೆಯಾಗಿ ಎಸ್ ನೀವು ಹೊರಹೊಮ್ಮಲಿಕ್ಕೆ ಸಾಧ್ಯ ಆಗುತ್ತೆ. ಇಂತಹ ಒಂದು ಅವಕಾಶವನ್ನು ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆಯ ಸಂದರ್ಭದಲ್ಲಿ ನಾವು ಪ್ರತಿ ಸಾರಿ ಕ್ಲಾಸಲ್ಲಿ ಹೇಳ್ತಿರ್ತೇವೆ, ಪ್ರತಿ ದಿವಸ ಪತ್ರಿಕೆಯನ್ನು ಓದಬೇಕು ಅಂತ. ಈಗ ಇವತ್ತಿನ ನಮ್ಮ ಮುಖ್ಯ ಅತಿಥಿಗಳು ಪ್ರೊಫೆಸರ್ ಯಡಹಳ್ಳಿ ಅವರು ನಿಮಗೆ ಕಿವಿ ಮಾತನ್ನ ಹೇಳಿದರು, ಕನಿಷ್ಠ ನೀವು ಎರಡು ಪತ್ರಿಕೆಯನ್ನ ಓದಬೇಕು ಅಂತಕ್ಕಂಥ. ಇವತ್ತು ನೀವು ತೀರ್ಮಾನ ಮಾಡಿ, ಇವತ್ತು ನೀವು ಪ್ರತಿಜ್ಞೆಯನ್ನ ಮಾಡಿ, ಇವತ್ತು ನೀವು ಸಂಕಲ್ಪವನ್ನ ಮಾಡಬೇಕು. ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆಯ ದಿವಸ ನೀವು ಪತ್ರಕರ್ತರಾಗಬೇಕು ಅಂತ ಹೇಳಿದ್ರೆ ಇವತ್ತು ಒಂದು ಸಂಕಲ್ಪ ಮಾಡಿ, ಇವತ್ತು ಒಂದು ಪ್ರತಿಜ್ಞೆಯನ್ನ ಮಾಡಿ, ಪ್ರತಿನಿತ್ಯ ಯಾವುದೇ ಸಂದರ್ಭದಲ್ಲಿ ಎಲ್ಲೇ ಇರಲಿ ಏನೇ ಇರಲಿ ನಾನು ಎರಡು ಪತ್ರಿಕೆಗಳನ್ನ ಓದ್ತೇನೆ. ಆ ಭಾಷಾ ಸಂಪತ್ತನ್ನ ಮತ್ತು ವಿಷಯ ಸಂಪತ್ತನ್ನ, ಮಾಹಿತಿ ಸಂಪತ್ತನ್ನ ಪಡೆದುಕೊಂಡು ಈ ಪತ್ರಕರ್ತೆಯ ವೃತ್ತಿಗೆ ನ್ಯಾಯವನ್ನ ಒದಗಿಸ್ತೀನಿ ಅಂತಕ್ಕಂತಹ ಸಂಕಲ್ಪವನ್ನ ಮಾಡೋದ್ರ ಮೂಲಕ ಇವತ್ತಿನ ಕಾರ್ಯಕ್ರಮ ಯಶಸ್ವಿಯಾಗೋದಕ್ಕೆ ನೀವೆಲ್ಲ ಭಾಜನರಾಗಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಕಾರ್ಯಕ್ರಮವನ್ನು ಅತ್ಯಂತ ಸುವ್ಯವಸ್ಥಿತವಾಗಿ ಆರ್ಗನೈಸ್ ಮಾಡಿರ್ತಕ್ಕಂತಹ ಡಾಕ್ಟರ್ ತಹಮೀನಾ ಕೋಲಾರ್ ಮತ್ತು ಸುಷ್ಮಾ ಪವಾರ್ ಮತ್ತು ಫಿಲೋಮಿನಾ ಹಾಗೂ ಪವಿತ್ರ ಕಂಬಾರ್ ಅವರಿಗೆ ನಾನು ವಿಭಾಗದ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಹಾಗೆ ನೀವೆಲ್ಲರೂ ಅತ್ಯಂತ ಆಸ್ಥೆಯಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಕ್ಕೆ ನಿಮಗೂ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತುಗಳಿಗೆ ವಿರಾಮ ಹೇಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪತ್ರಿಕೋದ್ಯಮ ಮತ್ತು ಸಮೂಹ ಸಂವಹನ ವಿಭಾಗದ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡಿರುವ ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆಯ ಪ್ರಯುಕ್ತ ಬದಲಾಗುತ್ತಿರುವ ಪತ್ರಿಕೋದ್ಯಮ ಸ್ವರೂಪ ಎಂಬ ವಿಶೇಷ ಉಪನ್ಯಾಸ ಕಾರ್ಯಕ್ರಮದ ಉದ್ಘಾಟಕರಾಗಿ ಭಾಗವಹಿಸಿದ ಸಿಕ್ಯಾಬ್ ಎಆರ್ಎಸ್ಐ ಮಹಿಳಾ ಕಾಲೇಜಿನ ಪ್ರಾಂಶುಪಾಲರಾದ Professor H K Yadahalli sir ಅವರಿಗೂ ನಮ್ಮ ವಿಭಾಗದ ವತಿಯಿಂದ ಹಾಗೂ ವಿಶ್ವವಿದ್ಯಾನಿಲಯದ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ಹಿರಿಯ ಪತ್ರಕರ್ತರಾದ ಹಾಗೂ ಸುವರ್ಣ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಶ್ರೀ ರುದ್ರಪ್ಪ ಆಸಂಗಿ ಸರ್ ಅವರಿಗೂ ಕೂಡ ನಮ್ಮ ವಿಭಾಗದ ವತಿಯಿಂದ ಹಾಗೂ ವಿಶ್ವವಿದ್ಯಾನಿಲಯದ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳು.
ಅದೇ ರೀತಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತಹ ನಮ್ಮ ವಿಭಾಗದ ಮುಖ್ಯಸ್ಥರಾದಂತಹ ಪ್ರೊಫೆಸರ್ ಓಂಕಾರ್ ಗೌಡ್ ಕಾಕ್ಡೆ ಸರ್ ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನಮ್ಮ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ತಮಿನಾ ಕೋಲಾರ್ ಮ್ಯಾಮ್ ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಅದೇ ರೀತಿ ನಮ್ಮ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಶ್ರೀ ಸಂದೀಪ್ ಸರ್ ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು.